ಮುಂದೆ ಸ್ವಲ್ಪ ಹಿಂದೆ ಬನ್ನಿ.
ಮಗ ಜೀವನ್.
ಸರ್, ಒಂದು ಸ್ವಲ್ಪ.
ಸರ್, ಇವ್ರು ನಾಲ್ಕು ಮಕ್ಕಳು.
ಪೇರೆಂಟ್ಸ್ ಇಲ್ಲಿದ್ದಾರೆ.
ಅಮ್ಮ.
ಓಕೆ.
ಹೇಮ ಯಾರು?
ಅದೇ RTGS ಆಗಿದೆ ಸರ್, ಅಕೌಂಟ್ ಹೋಗ್ಬಿಟ್ಟಿದೆ.
ಇಲ್ಲಿ ಬನ್ನಿ.
ನೀವು ಚೆಕ್ ಸೈನ್ ಹಾಕಿರೋದು ಎಲ್ಲಿದೆ ಅಂತ ಕೇಳಿ.
ನಾವು ಚೆಕ್ ಸೈನ್ ಮಾಡಿರೋದು ಈಗಾಗಲೇ ಅಕೌಂಟ್ ಆಗಿದೆ, RTGS ಆಗಿದೆ. ಇವ್ರ ಅಕೌಂಟ್ ಇವ್ರಿಗೆ ನಾವು
ಅಲ್ಲಿ ತಗೋತಾರ.
ಅಂಗನವಾಡಿ.
ಇಟ್ಕೊಳ್ಳಿ ಎಲ್ಲ.
Secretary sir.
ರಾಜಣ್ಣವರು, ಹಾಸನ ಜಿಲ್ಲೆಯ ಮಂತ್ರಿಗಳು ಈಗಾಗಲೇ ತಿಳಿಸಿದ್ದಾರೆ. ಮೇ 16ನೇ ತಾರೀಕು ಇಲ್ಲಿ ನಡೆದಂಥ ಘಟನೆ, ಆ ಘಟನೆಯಲ್ಲಿ ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳು ಮೃತಪಟ್ಟಿದ್ದಾರೆ ಎನ್ನುವಂಥದ್ದು. ಆ ದೃಷ್ಟಿಯಲ್ಲಿ ಚುನಾವಣೆಯ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದ್ದಿದ್ದಕ್ಕಾಗಿ ಅವತ್ತೇ ಪರಿಹಾರ ಕೊಡೋದಕ್ಕೆ ಆಗಲಿಲ್ಲ. ಮುಖ್ಯಮಂತ್ರಿಗಳು ಈಗಾಗಲೇ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟು ಪರಿಹಾರವನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಅದನ್ನು ಜಿಲ್ಲಾ ಮಂತ್ರಿಗಳು ನನಗೂ ಕೂಡ, ನೀವು ಹೇಗಿದ್ರು ಹಾಸನಕ್ಕೆ ಬರ್ತಾ ಇದ್ದೀರಿ, ಹಾಗಾಗಿ ನೀವು ಕೂಡ ಬರಬೇಕು ಅಂತೇಳಿ ನನಗೂ ಹೇಳಿದರು. ಅದಕ್ಕಾಗಿ ನಾನು ಬಂದಿದ್ದೇನೆ. ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ. ಮಾನ್ಯ ಮಂತ್ರಿಗಳು ಹೇಳಿದಾಗೆ ನಾವು ಅವರನ್ನು, ಆ ಮಕ್ಕಳನ್ನು ಬದುಕಿಸೋದಕ್ಕೆ ಆಗಲಿಲ್ಲ ಅಥವಾ ಅವರ ನಷ್ಟವನ್ನು ಭರಿಸೋದಕ್ಕೂ ಆಗೋದಿಲ್ಲ. ಆ ಕುಟುಂಬಗಳಿಗೆ ಒಂದು ಧೈರ್ಯ, ನಾವಿದ್ದೇವೆ ಅಂತ ಹೇಳಿ ಸರ್ಕಾರ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟು ಆ ಕುಟುಂಬದವರಿಗೆ ನಾವಿದ್ದೇವೆ ಅಂತ ಹೇಳಿ ಸಾಂತ್ವನ ಹೇಳೋದ್ರ ಜೊತೆಗೆ ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ. ಅದಕ್ಕಾಗಿ ನಾವೆಲ್ಲರೂ ಕೂಡ ಬಂದಿದ್ದೇವೆ.
ಅಷ್ಟೇ, ರಿಪೇರಿ ಕೆಲಸ ಒಂಚೂರು ಮಾಡಿಸ್ಕೊಂಡು.
ಅವ್ರು ಯಾರು ಇವಾಗ ಯಾರಿಗಾರು ಹೇಳ್ಬೇಕು ನೀವು ಲೋಕಲ್.
ಅವ್ರದಂತೂ ತೀರಾ ಮೇಡಮ್, ಪಾಪ ಇಬ್ಬರದು ಮನೆಗಳು ಒಳಗಡೆ ಪ್ಲಾಸ್ಟಿಕ್ ಇಲ್ಲ, ಲೈಟ್ ಇಲ್ಲ, ಒಂಚೂರು ನೋಡ್ಬಿಟ್ಟು.
ಒಂದು ಕಚ್ಚಾ ಮನೆ ಹಾಕ್ಕೊಡಕ್ ಹೇಳಿ ಅವರಿಗೆ. ತಲಾ 2 ಲಕ್ಷ ರೂಪಾಯಿಗಳ ಹಣವನ್ನು ಅವರ ಕುಟುಂಬದವರಿಗೆ ತಾತ್ಕಾಲಿಕವಾಗಿ. ಎಸ್, ಧೈರ್ಯವಾಗಿರಿ. ಆ?
ಎಷ್ಟು ವಯಸ್ಸು ಆಗಿತ್ತು ಹುಡುಗನಿಗೆ?
ಮೇಡಮ್ ಮೇಡಮ್, 13 ವರ್ಷನಾ?
13 ವರ್ಷ. ಎಲ್ಲ ಗಂಡು ಹುಡುಗರು ಇದ್ದಾರಲ್ಲ.
ಮನೆಗಳು ಒಂದು ಸ್ವಲ್ಪ ರಿಪೇರಿ ಮಾಡಿಸಿ ಒಂದು ಸ್ವಲ್ಪ ಮಾಡಿಸ್ಕೊಡ್ಬೇಕಾಯ್ತು. ಪಂಚಾಯತಿಗೆ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಸರಿ ಮಾಡಿ.
ಮನದಾಯಿ ಶಿವರೇ, ಕುಟುಂಬಕ್ಕೆ ಒಂದು ತಾತ್ಕಾಲಿಕ ನೆರವನ್ನು ನೀಡ್ತಕ್ಕಂಥದ್ದು.
ಹ್ಞೂ.
ಈ ದೃಷ್ಟಿನಲ್ಲಿ ಏನು ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣದಿಂದಾಗಿ ಯಾರು ಕೂಡ ನಾವು ಸಾಂತ್ವನ ಹೇಳಲಿಕ್ಕೆ ಬರದಾಗಲಿ ಅಥವಾ ಅವ್ರಿಗೇನಾದ್ರು ಒಂದು ಪರಿಹಾರವನ್ನು ದೊರಕಿಸ್ಕೊಡ್ತಕ್ಕಂಥದ್ದಾಗಲಿ ಮಾಡಲಿಕ್ಕಾಗಿಲ್ಲ, ವಿಳಂಬ ಆಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಸಹಮತ ವ್ಯಕ್ತಪಡಿಸ್ತೇವೆ. ಪಾಪ ಹುಡುಗರದು ಎಲ್ಲ 11 ವರ್ಷ, 12 ವರ್ಷ, 13 ವರ್ಷ ಈ ರೀತಿ ವಯಸ್ಸಿನ ಮಕ್ಕಳು. ಪಾಪ ಅವರು ತಂದೆ ತಾಯಿಯಂದಿರು ಗಂಡು ಮಕ್ಕಳನ್ನ ಬೆಳೆಸಿ ವಿದ್ಯಾವಂತನ ಮಾಡಿ ನಾವು ಅವರಿಂದ ಉತ್ತಮ ಜೀವನ ನಡೆಸಬೇಕು ಅಂತೇಳಿ ಅಪೇಕ್ಷೆ ಇಟ್ಟಿರ್ತಾರೆ, ಮಹದಾಸೆನೂ ಇಟ್ಟಿರ್ತಾರೆ. ಆದರೆ ಆ ರೀತಿಯ ವಯಸ್ಸಿನ ಮಕ್ಕಳು ಹಸು ನೀಗಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಬೇಸರನ್ನು ತಂದಿದೆ. ಮತ್ತು ಆ ರೀತಿಯ ಘಟನೆಗಳು ನಡಿಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಅಪೇಕ್ಷೆಯೂ ಕೂಡ ಇದೆ. ಮತ್ತು ಏನೇ ಪರಿಹಾರ ಕೊಟ್ಟರೂ ಕೂಡ ಹೋದಂಥ ಜೀವಕ್ಕೆ ಬೆಲೆ ಅಂತೇಳಿ ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ನಾವು ಸುಮ್ಮನೆ ಏನೋ ಅವ್ರ ಕುಟುಂಬಕ್ಕೆ ಒಂದು ತಾತ್ಕಾಲಿಕ ಒಂದು ನೆರವು ಇರಲಿ ಅಂತೇಳಿ ಮುಖ್ಯಮಂತ್ರಿಗಳು ಮಂಜೂರಾತಿ ಮಾಡಿದ್ರು, ಅದನ್ನು ನಾವು ತಲುಪಿಸಿದ್ದೇವೆ. ಗೃಹ ಮಂತ್ರಿಗಳು ಏನು ಆಗಮಿಸಿದ್ದಾರೆ, ಈ ನಮ್ಮ ಜಿಲ್ಲೆಯ ಎಲ್ಲ ಆಗುಹೋಗುಗಳ ಬಗ್ಗೆನೂ ಕೂಡ ಅವರು ಇವತ್ತು ಪರಿಶೀಲನೆ ಮಾಡೋರಿದ್ದಾರೆ.